ಒಬ್ಬ ಗೃಹಿಣಿ, ಆಕೆಗೆ ಅಸಾಧ್ಯ ತಲೆನೋವು. ಬಟ್ ಆ್ಯಕ್ಚುಲಿ ಆ ತಲೆನೋವು ತಲೆಯಲ್ಲಿರುವಂಥ ಸಮಸ್ಯೆಯಿಂದಾಗಿ ಅಥವಾ ದೇಹದಲ್ಲಿರುವ ಸಮಸ್ಯೆಯಿಂದಾಗಿ ಬಂದಿಲ್ಲ, ಬದಲಾಗಿ ಅವರ ಮನಸ್ಸಿನಲ್ಲಿರುವಂಥ ಸಮಸ್ಯೆಯಾಗಿ ಬಂದಿದೆ.
ಖಂಡಿತ.
ಸೊ ಹೇಗೆ ಇದು ನಿಮಗೆ, ನೀವು ಇದನ್ನು ಪರಿಹರಿಸಿದ್ರಿ, ಈ ಸಮಸ್ಯೆ ಹೇಗೆ ಶುರುವಾಯಿತು, ಅದ್ರ ಬಗ್ಗೆ ಮಾತಾಡ್ಬೋದು.
ತಲೆನೋವು ಮನೇಲಿ ಯಾರು ಮಾತಾಡಿದ್ರೆ ಮಾತಾಡಬೇಡಿ, ನಂಗೆ ತಲೆನೋವು ಬರುತ್ತೆ ಅನ್ನೋದು, ಮತ್ತು ಗಂಡ ಏನಾದರೂ ಬಂದು ಕೇಳಿದ್ರೆ ನನ್ನ ಹತ್ರ ಜಾಸ್ತಿ ಮಾತಾಡಬೇಡಿ, ನಂಗೆ ತಲೆನೋವು ಬರುತ್ತೆ ಅನ್ನೋದು. ಅಂದರೆ ಗಂಡ ಹೆಂಡತಿ ಡೈವರ್ಸ್ ಆಗಬೇಕು ಅನ್ನೋಷ್ಟು ಮಟ್ಟಿಗೆ ಈ ಒಂದು ಘಟನೆ ಮನೇಲಿ ತೊಗೊಂಡೊಟ್ಟೋಗುತ್ತೆ. ಮಕ್ಕಳು ಮನೆಗೆ ಬರಬೇಕಂದ್ರೆ ಭಯ, ಬಂದರೂ ಮನೇಲಿ ನಮ್ಮಮ್ಮ ಏನಂತಾರೋ ಏನೋ, ಆ ಮಕ್ಕಳಿಗೆ ಖುಷಿ ಅನ್ನೋದೇ ಒಂದು ತಾಯಿಯಿಂದ ಸಿಗಬೇಕಾದ್ರೆ ಯಾವ ಪ್ರೀತಿನೂ ಮಕ್ಳಿಗೆ ಸಿಗ್ತಾ ಇರೋದಿಲ್ಲ.
ಇದಕ್ಕೆ ಇಂಗ್ಲೀಷಲ್ಲಿ ಸೈಕೋಸೊಮ್ಯಾಟಿಕ್ ಡಿಸಾರ್ಡರ್ಸ್ ಅಂತ ಅಂತಾರೆ. ಅಂದರೆ ಮಾನಸಿಕವಾಗಿರುವಂಥ ಕಾಯಿಲೆಗಳು ದೇಹದ ಮೇಲೆ ಬೀರುವಂಥ ಪರಿಣಾಮಗಳು.
ನೆಗೆಟಿವ್ ಎನರ್ಜಿ ನಿಜಾನ ಸುಳ್ಳ ಅನ್ನೋದು ಅವರವರ ಭಾವನೆಗಳಿಗೆ ಬಿಟ್ಟಿದ್ದು. ಕೆಲವ್ರು ಇದೆ ಅಂತ ವಾದ, ಕೆಲವ್ರು ಇಲ್ಲ ಅಂತ ವಾದ. ಬಟ್ ನಮಗೆ ಬೇಕಾಗಿರೋದೇನು, ಪೇಷಂಟ್ ಬಂದಿದ್ದಾರೆ, ಅವ್ರ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಏನಿದೆ ಅವ್ರು ಆಚೆಗೆ ಹೇಳ್ತಾ ಇದ್ದಾರೆ.
ಸ್ನೇಹಿತರೆ ನಮಸ್ಕಾರ, ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಫ್ಯಾಮಿಲಿ ಡಾಕ್ಟರ್ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ಫ್ಯಾಮಿಲಿ ಡಾಕ್ಟರ್ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗಿದ್ದಾರೆ ರೇಖಿ ಗ್ರ್ಯಾಂಡ್ ಮಾಸ್ಟರ್ ಮತ್ತು ಮಾಸ್ಟರ್ ಹಿಪ್ನೋಟೈಸರ್ ಆಗಿರುವಂಥ ಡಾಕ್ಟರ್ ಭರಣಿ ರಾಜು ಅವರು. Madam, welcome to the show.
ನಮಸ್ಕಾರ ಸರ್.
ನಮಸ್ತೆ. ಡಾಕ್ಟರ್ ಭರಣಿ ರಾಜು ಅವರು ಕಳೆದ 16 ವರ್ಷಗಳಿಂದ ಅವರು ತಮ್ಮ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ ಬೆಂಗಳೂರು ಸಮೀಪದ ಹೊಸಕೋಟೆಯಲ್ಲಿ. ಅವರ ಫೋನ್ ನಂಬರ್, ಅಡ್ರೆಸ್ ಎಲ್ಲವನ್ನು ಕೂಡ ನಾವು ನಮ್ಮ ಡಿಸ್ಕ್ರಿಪ್ಷನಲ್ಲಿ ಮತ್ತು ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುತ್ತೆ. ನಾವು ಭಾಳಷ್ಟು ಸಮಸ್ಯೆಗಳನ್ನ ತಗೊಂಡು ಅದರ ಪರಿಹಾರಗಳ ಬಗ್ಗೆ ಚರ್ಚೆ ಮಾಡ್ತಿರ್ತೀವಿ. ಇವತ್ತು ಒಂದು ಸಮಸ್ಯೆನ ನಾನು ಡಾಕ್ಟರ್ ಜೊತೆಗೆ, ಡಾಕ್ಟರ್ ಭರಣಿಯವ್ರ ಜೊತೆಗೆ ಮಾತಾಡ್ತಾ ಇದ್ದೀನಿ. ಅದೇನೆಂದರೆ, ಯೂಶ್ವಲಿ ನಾವು ಮಾನಸಿಕ ಕಾಯಿಲೆ ಬೇರೆ ಮತ್ತು ದೈಹಿಕ ಕಾಯಿಲೆ ಬೇರೆ ಅನ್ಕೋತೀವಿ, ಬಟ್ ಎರಡಕ್ಕೂ ಸಂಬಂಧ ಇರುತ್ತೆ. ವಿಶೇಷವಾಗಿ ಮಾನಸಿಕ ಕಾಯಿಲೆ ಏನಾದರೂ ಬಂದರೆ ಅಥವಾ ಇದ್ದರೆ ಅದು ನಿಮ್ಮ ದೇಹದ ಮೇಲೆ ಪರಿಣಾಮ ಬೀರುತ್ತೆ ಅಲ್ವಾ?
ಖಂಡಿತ.
ಸೊ ಆ ಥರದೊಂದು ಸಮಸ್ಯೆ ಇಲ್ಲಿ ನಾನು ನೋಡ್ತಾ ಇದ್ದೀನಿ. ಒಬ್ಬ ಗೃಹಿಣಿ, ಆಕೆಗೆ ಅಸಾಧ್ಯ ತಲೆನೋವು. ಬಟ್ ಆ್ಯಕ್ಚುಲಿ ಆ ತಲೆನೋವು ತಲೆಯಲ್ಲಿರುವಂಥ ಸಮಸ್ಯೆಯಿಂದಾಗಿ ಅಥವಾ ದೇಹದಲ್ಲಿರುವ ಸಮಸ್ಯೆಯಿಂದಾಗಿ ಬಂದಿಲ್ಲ, ಬದಲಾಗಿ ಅವರ ಮನಸ್ಸಿನಲ್ಲಿರುವಂಥ ಸಮಸ್ಯೆಯಾಗಿ ಬಂದಿದೆ.
ಖಂಡಿತ
ಸೊ ಹೇಗೆ ಇದು ನಿಮಗೆ, ನೀವು ಇದನ್ನು ಪರಿಹರಿಸಿದ್ರಿ, ಈ ಸಮಸ್ಯೆ ಹೇಗೆ ಶುರುವಾಯಿತು, ಅದ್ರ ಬಗ್ಗೆ ಮಾತಾಡ್ಬೋದು.
ಸರ್. ಈ ಸಮಸ್ಯೆಲೆ ಬಂದು ಇವರು ಗೃಹಿಣಿ, ಹೌಸ್ ವೈಫ್ ಆಗಿರ್ತಾರೆ. ಇವರು ಏನಂತಂತಂದರೆ ದಿನದಿಂದ ದಿನಕ್ಕೆ ಅವ್ರಿಗೆ ಮೊದಲಿಂದ ಒಂದು ಸ್ವಲ್ಪ ತಲೆನೋವು ಅನ್ನೋದು ಮೊದಲಿಂದ ಇರುತ್ತೆ, ಲೈಟ್ ಲೈಟಾಗಿ. ಅಂದರೆ ಯಾವಾಗಾದರೂ ತುಂಬ ಟೆನ್ಷನ್ ಆದಾಗ ಅಥವಾ ಏನಾದರೂ ಆಚೆ ಏನಾದರೂ ಓಡಾಡ್ಕೊಂಡು ಬಂದಾಗ ಆ ಥರದಲ್ಲಿ ಲೈಟಾಗಿ ಅವಾಗವಾಗ ತಲೆನೋವು ಬರ್ತಾ ಇರುತ್ತೆ. ಈಗ ನನಗೂ ಬರ್ತಾ ಇರುತ್ತೆ ತಲೆನೋವು, ಬಟ್ ಆ ಟೈಮಲ್ಲಿ ಸ್ವಲ್ಪ ಅಮೃತಾಂಜನೆಯನ್ನು ಯೂಸ್ ಮಾಡಿದಾಗ ಅದು ಕಮ್ಮಿ ಆಗೋಗುತ್ತೆ. ಈ ಥರ ಅಂದರೆ ಚಿಕ್ಕ ಪುಟ್ಟ ವಿಚಾರಕ್ಕೂ ಕೆಲವ್ರಿಗೆ ಬೇಗ ತಲೆನೋವು ಬರುತ್ತೆ. ಅವರು ಆ ಮೈಂಡು ಆ ಥರ ಇರುತ್ತೆ ಅವ್ರಿಗೆ. ಅಂದರೆ ಆ ಮೈಂಡು ಅಲ್ಲಿ ನಡೆಯುವಂತಹ ಘಟನೆಗಳನ್ನು ಮೇಂಟೈನ್ ಮಾಡುವಂಥ ಕೆಪಾಸಿಟಿ ಮೈಂಡ್ಗೆ ಇರೋದಿಲ್ಲ, ಆಗ ತಲೆನೋವು ಬರುತ್ತೆ. ಈಗ ಮನುಷ್ಯನಿಗೆ ಹೇಗೆ ಅಂದರೆ ನಾವು ಮಾಡುವಂತಹ ಕೆಲಸಗಳಿರ್ಬೋದು. ಈಗ ನೋಡಿ, ಇವಾಗ ಸಿಸ್ಟಮಲ್ಲಿ ವರ್ಕ್ ಮಾಡೋರು 1 ಅವರ್ 2 ಅವರ್ ಕುತ್ಕೊಂಡು ಮಾಡ್ತಾ ಇರ್ತಾರೆ. ಕೆಲವ್ರಿಗೆ ಒಂದು ರೀಲ್ಸ್ ಬಂದ್ರೂ ಅದನ್ನು 2 ನಿಮಿಷ ನೋಡೋಷ್ಟು ತಾಳ್ಮೆ ಅಲ್ಲಿರೋದಿಲ್ಲ, ಅದನ್ನು ಸ್ಕಿಪ್ ಮಾಡ್ತಾ ಇರ್ತಾರೆ.
ಯಾಕೆ ಅಂತಂದರೆ ಅವ್ರ ಮೈಂಡಿಗೆ ಆ ಕೆಪಾಸಿಟಿ ಇರೋದಿಲ್ಲ.
ಹ್ಞೂ
ಒಂದ್ರ ಮೇಲೆ ತುಂಬ ಹೊತ್ತು ಗಮನವನ್ನು ಕೊಡೋದು ಅಥವಾ ತುಂಬ ಸುತ್ತು ನಡೆಯುವಂತಹ ಒಂದು ವಿಷಯಗಳನ್ನು ಮೇಂಟೈನ್ ಮಾಡೋ ಕೆಪಾಸಿಟಿ ಮೈಂಡ್ಗೆ ಇರೋದಿಲ್ಲ. ಅಂಥವ್ರಿಗೆ ಬೇಗ ತಲೆನೋವು ಅನ್ನೋದು ಬರ್ತಾ ಇರುತ್ತೆ. ಆ ಥರ ಈ ಅಮ್ಮನಿಗೂ ಅದೇ ಥರ ಬರ್ತಾಯಿತ್ತು. ಇದೇನಾಗುತ್ತೆ ಅಂದರೆ ಬರ್ತಾ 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 ಓವರ್ ಆಗೋಗುತ್ತೆ ತಲೆನೋವು.
ಹ್ಞೂ
ತಲೆನೋವು ಮನೇಲಿ ಯಾರು ಮಾತಾಡಿದ್ರೆ ಮಾತಾಡಬೇಡಿ ನಂಗೆ ತಲೆನೋವು ಬರುತ್ತೆ ಅನ್ನೋದು, ಮತ್ತು ಗಂಡ ಏನಾದರೂ ಬಂದು ಕೇಳಿದ್ರೆ ನನ್ನ ಹತ್ರ ಜಾಸ್ತಿ ಮಾತಾಡಬೇಡಿ ನಂಗೆ ತಲೆನೋವು ಬರುತ್ತೆ ಅನ್ನೋದು. ಯಾವಾಗ ಈ ಥರ ಆಗುತ್ತೋ ಆವಾಗ ಗಂಡನಿಗೆ ಕೋಪ, ಅವ್ರ ಆಚೆಯಿಂದ ಕೆಲಸ ಮಾಡ್ಕೊಂಬಂದು ಮನೇಲಿ ಹೆಂಡತಿ ಜೊತೆ ಡೈಲಿ ಜಗಳ, ಏನು ಯಾವಾಗೂ ತಲೆನೋವು ಅಂತೀಯ, ಹೋಗಿ ಹಾಸ್ಪಿಟ್ಲಿಗೆ ಹೋಗು, ನಾನೇನು ಬೇಡ ಅಂತ ಹೇಳೋದನ್ನ ಮಾತಾಡೋಕ್ಕೆ ನಮ್ಮನ್ನು ಬಿಡಲ್ಲ, ಒಂದು TV ನೋಡೋಕೆ ಬಿಡಲ್ಲ, ಮಕ್ಕಳಿಗೆ ಒಂದು 2 ನಿಮಿಷ ಸಂತೋಷವಾಗಿ ನೀನೇನು ಮಾಡೋಕ್ಕೆ ಬಿಡ್ತಾ ಇಲ್ಲ ಅಂತ ಇದೇ ಥರ ಇದೇನಾಗುತ್ತೆ ಜಗಳ ಆಗಿ ಆಗಿ ಒಂದು ದೊಡ್ಡ ಸಮಸ್ಯೆನೇ ಮನೇಲಿ ಕ್ರಿಯೇಟ್ ಆಗೋಗುತ್ತೆ. ಅಂದರೆ ಗಂಡ ಹೆಂಡತಿ ಡೈವರ್ಸ್ ಆಗಬೇಕು ಅನ್ನೋಷ್ಟು ಮಟ್ಟಿಗೆ ಈ ಒಂದು ಘಟನೆ ಮನೇಲಿ ತೊಗೊಂಡೊಟ್ಟೋಗುತ್ತೆ. ಮಕ್ಕಳು ಮನೆಗೆ ಬರಬೇಕಂದ್ರೆ ಭಯ, ಬಂದರೂ ಮನೇಲಿ ನಮ್ಮಮ್ಮ ಏನಂತಾರೋ ಏನೋ, ಆ ಮಕ್ಕಳಿಗೆ ಖುಷಿ ಅನ್ನೋದೇ ಒಂದು ತಾಯಿಯಿಂದ ಸಿಗಬೇಕಾದ್ರೆ ಯಾವ ಪ್ರೀತಿನೂ ಮಕ್ಳಿಗೆ ಸಿಗ್ತಾ ಇರೋದಿಲ್ಲ. ಈ ರೀತಿ ಆದಾಗ ಗಂಡ ಬಲವಂತ ಮಾಡಿ ನಮ್ಮ ಹತ್ರ ಕರ್ಕೊಂಬರ್ತಾರೆ, ಒಂದು ಕೌನ್ಸ್ಲಿಂಗ್ ಮಾಡಿಸ್ಬೇಕು, ಒಂದು ಹಿಪ್ನೋಟೈಸರ್ನ ಮಾಡಿಸ್ಬೇಕಂತ. ಬಟ್ ಈ ಹೆಂಡ್ತಿಗೆ ಅದು ಯಾವುದೂ ನಂಬಿಕೆ ಇಲ್ಲ. ಆ ಅಮ್ಮ ಮನೇಲಿ ಪೂಜೆನೇ ಮಾಡಲ್ವಂತೆ. ಗಂಡ ಹೇಳ್ತಾರೆ ಒಂದಿನ ಒಂದು ಕಡ್ಡಿ ಹಂಚಲ್ಲ ಮೇಡಮ್ ಮನೇಲಿ ಅಂತ, ಪೂಜೆನೂ ಮಾಡಲ್ಲ, ಅಷ್ಟು ಒಂಥರ ಏನೋ ವಿಚಿತ್ರ, ಒಂದು ಕಡ್ಡಿ ಹಚ್ಚಲ್ಲ, ಯಾವಾಗೂ ಮಲ್ಕೊಳ್ಳೋದು, ಯಾವಾಗೂ ಮಾತ್ರೆ ನುಂಗ್ತಾ, ಈ ಥರ ಒಂದು ಮೈಂಡ್ ಆಗೋಗಿತ್ತು ಅವ್ರಿಗೆ. ಆ ಥರ ಆಗಿದ್ದಾಗ ಅವ್ರನ್ನ ನಾವು ನಮ್ಮ ಹತ್ರ ಕರ್ಕೊಂಡು ಬಂದಾಗ ನಾವು ಅವ್ರನ್ನ ಕೌನ್ಸ್ಲಿಂಗ್ ಎಲ್ಲ ಮಾಡಿದಾಗ ನನಗೆ ಯಾವುದೋ ಇದ್ರೊಳಗೆ ಸ್ವಲ್ಪ ನೆಗೆಟಿವ್ಸು ಬಾಡಿಲಿದೆ ಅಂತ ನನಗೆ ಅನ್ನಿಸ್ತು. ಅನ್ನಿಸ್ದಾಗ ಅವ್ರು ನಾವು ಹಿಪ್ನೋಟೈಸನ್ನು ಮಾಡೋಣ ಅಂತ ನಾವು ಹಿಪ್ನೋಟೈಸನ್ನು ಮಾಡಿದ್ವಿ. ಅದ್ರ ವಿಡಿಯೋ ಅವರು ಹಿಪ್ನೋಟೈಸಲ್ಲಿ ಅವ್ರು ಏನು ಹೇಳಿದ್ರು, ಅವ್ರಿಗೆ ಏನಾಗಿತ್ತು ಅಂತ ಈಗ ಈ ವಿಡಿಯೋದಲ್ಲಿ ನೀವು ನೋಡ್ಬೋದು. ತಲೆನೋವು ಬರೋದಕ್ಕೆ ಕಾರಣ, ಇಷ್ಟೊಂದು ತಲೆನೋವು ಬರೋದಕ್ಕೆ ಕಾರಣ, ಆ ಬದುಕಿದಾಗ ಆ ಅಜ್ಜಿಗೆ ತಲೆನೋವಿತ್ತಾ?
ಆ ಅಜ್ಜಿಗೆ ಇತ್ತು ಅನ್ಸುತ್ತೆ.
ಇತ್ತನ್ಸುತ್ತೆ. ಈಗ ನೋಡಿದ್ರಲ್ಲ ಸರ್ ಈ ವಿಡಿಯೋದಲ್ಲಿ, ಇದು ಏನಾಗಿರುತ್ತೆ ಅಂತಂದರೆ ಬೇರೆ ಒಂದು ತಲೆನೋವಿದ್ದು ಸತ್ತಿರುವಂತಹ ಒಂದು ನೆಗೆಟಿವ್ ಎನರ್ಜಿ ಇದಕ್ಕೆ ಕನೆಕ್ಟ್ ಆಗಿರುತ್ತೆ, ಈ ನೆಗೆಟಿವ್ ಎನರ್ಜಿ ಕನೆಕ್ಟ್ ಆಗಿರುತ್ತೆ. ಇಲ್ಲಿ ಒಂದನ್ನು ಗಮನಿಸ್ಬೋದು, ಯಾವಾಗೂ ಬೇರೆ ನೆಗೆಟಿವ್ ಎನರ್ಜಿ ಕನೆಕ್ಟ್ ಆಗಿದೆ, ಬೇರೆ ಎನರ್ಜಿ ಕನೆಕ್ಟ್ ಆಗಿದೆ ಅಂತಲೇ ಎಲ್ಲ ವಿಡಿಯೋದಲ್ಲೂ ಹೇಳ್ತಾರೆ ಅಂತ ಹೇಳ್ತಾ ಇದ್ದಾರೆ. ಬಟ್ ಏನು ಅಂತಂದರೆ ನೆಗೆಟಿವ್ ಎನರ್ಜಿ ನಿಜಾನ ಸುಳ್ಳ ಅನ್ನೋದು ಅವರವರ ಭಾವನೆಗಳಿಗೆ ಬಿಟ್ಟಿದ್ದು. ಕೆಲವ್ರು ಇದೆ ಅಂತ ವಾದ, ಕೆಲವ್ರು ಇಲ್ಲ ಅಂತ ವಾದ. ಬಟ್ ನಮಗೆ ಬೇಕಾಗಿರೋದೇನು, ಪೇಷಂಟ್ ಬಂದಿದ್ದಾರೆ, ಅವ್ರ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಏನಿದೆ ಅವ್ರು ಆಚೆಗೆ ಹೇಳ್ತಾ ಇದ್ದಾರೆ, ಅದು ನಾವು ಹೋಗಿದೆ ಹೋಗಿ ಅಂತ ನಾವು ಹೇಳ್ತಾ ಇದ್ವಿ. ಇಷ್ಟಲ್ವಾ ಬೇಕಾಗಿರೋದು?
ಹೌದು, ಅವ್ರಿಗೆ ಪರಿಹಾರ ಬೇಕು, ಬೇಸಿಕಲಿ.
ಪರಿಹಾರ ಬೇಕು. ಈಗ ಗಂಡನೇ ಆಗಲಿ ಹೆಂಡ್ತಿನೇ ಆಗಲಿ, ಆ ಅಜ್ಜಿ ನೆಗೆಟಿವ್ ಎನರ್ಜಿ ಹೆಂಗಿರುತ್ತೆ ಬಾಡಿಯಲ್ಲಿ, ಅದಿರೋಕ್ಕೆ ಇದು ಚಾನ್ಸ್ ಇಲ್ಲ, ಅವ್ರು ತುಂಬ ಒಳ್ಳೆ ಅಜ್ಜಿ, ಅದಲ್ಲ ನಿನ್ನ ಅಭಿಪ್ರಾಯ ಅಲ್ಲ ಇಲ್ಲಿ ಬೇಕಾಗಿರೋದು, ಅವ್ರ ಕುಟುಂಬದವರ ಅಭಿಪ್ರಾಯ ಅಲ್ಲ.
ಹ್ಞೂ ಹ್ಞೂ
ಇಲ್ಲಿ ಮಲಗಿರೋರು ಹೇಳ್ತಾ ಇದಾರಲ್ಲ, ನಂಗಿಂಥ ಪ್ರಾಬ್ಲಮ್ ಇದೆ, ನನ್ನಲ್ಲಿ ಇಂಥದ್ದಿದೆ, ನನಗೆ ಹಿಂಗಿದೆ ಅಂತ ಹೇಳ್ತಿದಾರಲ್ವಾ, ಆಗ ನಾನು ಅದಲ್ಲ ಇದು ಅಂದರೆ ಅವ್ರ ಮೈಂಡ್ ಏನಾಗುತ್ತೆ, ಈಗ ಯಾವುದೇ ಒಂದು ಹಿಪ್ನೋಟೈಸರ್, ಯಾವುದೇ ಒಂದು ಡಾಕ್ಟರ್ ಆಗಿರ್ಬೋದು, ಏನು ಹೇಳ್ತಾರೆ, ಪ್ರಾಬ್ಲಮ್ ಇರೋರ ಜೊತೆಗೇನೆ ಸೇರಿಕೊಂಡು ಅವರಲ್ಲಿ ಏನಿದೆ ಅದರಿಂದ ನಿಧಾನವಾಗಿ ಆಚೆ ತೊಗೊಂಡು ಬರ್ತಾರೆ.
ಹ್ಞೂ
ನಾವು ಇಲ್ಲಿ ಅದನ್ನೇ ಮಾಡ್ತಾ ಇರೋದು. ಅದಿದೆಯೋ ಇಲ್ವೋ, ಅದು ಇನ್ನೊಂದೋ ಮತ್ತೊಂದೋ, ಅದೆಲ್ಲ ಅದು ಅವ್ರವ್ರ ನಂಬಿಕೆಗಳಿಗೆ ಬಿಟ್ಟಿರೋದು. ಇಲ್ಲ ಅವರು ಭ್ರಮೆಯಲ್ಲೇ ಇರ್ತಾರೋ, ಆ ಥರ ಇದೆ ಅನ್ನೋ ಭ್ರಮೇಲಿ ಅವ್ರು ಇರ್ತಾರೋ, ಅದು ಯಾವುದಾದ್ರೂ ಮೂವಿ ನೋಡಿ ತಲೆನೋವು ಬಂದಾಗ ನನ್ನಲ್ಲಿ ಏನೋ ಇದೆ ಅದಕ್ಕೆ ನಂಗೆ ತಲೆನೋವು ಅಂತ ಅವ್ರು ಕ್ರಿಯೇಟೇ ಮಾಡ್ಕೊಂಡಿರ್ತಾರೋ, ಅದೆಲ್ಲ ಸೆಕೆಂಡ್ರಿ. ಬಟ್ ಅದರಿಂದ ಅವ್ರು ಹೊರಗಡೆ ತರಬೇಕಲ್ಲ. ಹಿಪ್ನೋಟೈಸ್ ಮಾಡೋದೇನಕ್ಕೆ? ಅವರ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಏನಿದೆ ಅನ್ನೋದನ್ನು ಆಚೆ ತರಕ್ಕಂತಲೇ ನಾವು ಹಿಪ್ನೋಟೈಸನ್ನು ಮಾಡೋದು. ಅದರ ಮುಖಾಂತರ ನಾವು ಮಾಡಿದ್ದೀವಿ, ಅದರ ವೀಡಿಯೋಗಳನ್ನು ನಾವಿಲ್ಲಿ ಕೊಡ್ತಾ ಇದ್ದೀವಿ. ಅದು ಇಲ್ಲ, ಅದು ಹಂಗೆಲ್ಲ ಸುಳ್ಳು, ಹಂಗೆಲ್ಲ ಇರೋದಿಲ್ಲ ಅಂತಂದರೆ ಯಾರೇನೂ ಮಾಡೋಕ್ಕಾಗಲ್ಲ. ನನಗಿಲ್ಲಿ ಪೇಷಂಟೇ ಮುಖ್ಯ ಆಗಿರ್ತಾರೆ, ಅವ್ರ ಮೈಂಡಿಂದ ಅದನ್ನ ತೆಗಿಯೋದೇ ನಂಗೆ ಇಂಪಾರ್ಟೆಂಟ್ ಆಗಿರುತ್ತೆ. ಈ ಥರ ಒಂದಿದಾದ್ಮೇಲೆ ಅವ್ರಿಗೆ ಒಂದು ಸಮಾಧಾನ ಅನ್ನೋದಾಗತ್ತೆ.
ಹ್ಞೂ ಹ್ಞೂ ಹ್ಞೂ
ಈ ವ್ಯಕ್ತಿಗೆ, ಈ ಅಮ್ಮನಿಗೆ ಸಮಾಧಾನ ಅನ್ನೋದಾಗುತ್ತೆ. ಆಗ ಅವರೇ ರೇಖೆಯನ್ನು ಕಲ್ತ್ಕೊಂಡ್ರು.
ಓಕೆ.
ಮತ್ತು ಸೆಕೆಂಡ್ ಸ್ಟೇಜ್ ಹಿಪ್ನೋಟೈಸನ್ನು ಇಷ್ಟಪಟ್ಟು ಮಾಡಿಕೊಂಡ್ರು. ಅವರು ಸುಮಾರು ನಮ್ಮ ಹತ್ರ ಸುಮಾರು ಹೊತ್ತು ಟೈಮ್ ಪಾಸ್ ಮಾಡಿದ್ರು. ನಾವು ರೇಖೆ ಹಿಪ್ನೋಟೈಸೆಲ್ಲ ಹೇಳ್ಕೊಟ್ವಿ. ಅದರಲ್ಲಿ ಆ ನೆಗೆಟಿವ್ ಎನರ್ಜಿ ಆಚೆ ಹೋಗಬೇಕಂದ್ರೆ ಏನು ಮಾಡಬೇಕು, ಆ ನೆಗೆಟಿವ್ ಎನರ್ಜಿ ಯಾವ ಭಾಗದ ಮೇಲೆ ಪರಿಣಾಮವನ್ನು ಬೀರಿದೆ, ಆ ಪರಿಣಾಮ ಬೀರಿದಾಗ ಅಲ್ಲಿ ಯಾವ ಯಾವ ಚಕ್ರ, ಯಾವ ಯಾವ ಭಾಗಗಳು ಹಾನಿಗೊಳಗಾಗಿರುತ್ತೆ, ಏನು ಪ್ರಾಬ್ಲಮ್ ಅಲ್ಲಾಗಿದೆ, ಮತ್ತು ಎನರ್ಜಿಯನ್ನು ಹಾಕಿ ಮತ್ತೆ ಅದನ್ನು ರೀಸ್ಟಾರ್ಟ್ ಹೇಗೆ ಮಾಡಬೇಕು ಅನ್ನೋದೆಲ್ಲ ಅದು ನಮಗೆ ಗೊತ್ತಿರುತ್ತೆ. ಅದನ್ನೆಲ್ಲ ನಾವು ಮಾಡಿಕೊಟ್ಟಾಗ ಕಂಟಿನ್ಯೂಸ್ ಆಗಿ 3 ತಿಂಗಳು ಅದನ್ನು ಮಾಡಿಕೊಂಡಾಗ ಖಂಡಿತವಾಗ್ಲೂ ಈ ಸಮಸ್ಯೆಯಿಂದ 100% ಆಚೆ ಬರ್ಬೋದು ಸರ್.
ಹ್ಞೂ ಹ್ಞೂ ಸೊ ಆಚೆ ಬಂದರು ಆ ಹೆಣ್ಮಗಳು
ಸರ್, ಇದು ನಮಗೆ 2 ಇಯರ್ಸ್ ಆಗಿದೆ. ಬಟ್ಟು ಆಗ ನಮಗಿಲ್ಲಿ ಒಂದು 6 ಮಂತ್ವರೆಗೂ ನಮ್ಮ ಕಾಂಟ್ಯಾಕ್ಟಲ್ಲಿ ಇರ್ತಾರೆ.
ಕಾಂಟ್ಯಾಕ್ಟಲ್ಲಿ ಇರ್ತಾರೆ. ಹ್ಞೂ.
ಆಮೇಲೆ ನಮ್ಮ ಕಾಂಟ್ಯಾಕ್ಟಲ್ಲಿ ಇರೋದಿಲ್ಲ, ಸುಮಾರು ನಂಬರ್ಸು, ಸುಮಾರು ಕಾಲ್ಸು, ಆಮೇಲೆ ನಮ್ಮ ಕಾಂಟ್ಯಾಕ್ಟ್ ಬಂದಿರೋದಿಲ್ಲ ಸರ್. ಅವರು
ಸೊ ಯೂಶ್ವಲಿ ಸಮಸ್ಯೆ ಪರಿಹಾರ ಆದಮೇಲೆ ಜನ ಮತ್ತೆ ವಾಪಸ್ ಮಾಡೋಕ್ಕೆ ಹೋಗಲ್ಲ ಕಾಂಟ್ಯಾಕ್ಟ್.
ಮಾಡೋಕ್ಕೆ ಹೋಗೋದಿಲ್ಲ.
ಹ್ಞೂ.
ಅದಕ್ಕೆ ಆಗಿಲ್ಲ ಅಂದರೆ ಸುಮ್ಮನೆ ಬಿಡೋದಿಲ್ಲ, ದಿನಕ್ಕೆ 10 ಕಾಲ್ ಮಾಡ್ತಾ ಇರ್ತಾರೆ, ಮೇಡಮ್ ನಮ್ಗೆ ಹಿಂಗಾಗಿಲ್ಲ ಹಂಗಾಗಿಲ್ಲ ಅಂತ. ಯಾವಾಗ ಅವ್ರು ನಮಗೆ ಕಾಲ್ ಮಾಡಿರೋದಿಲ್ವೋ ಮೋಸ್ಟ್ಲಿ ಅವ್ರಿಗೆ ಸರಿ ಹೋಗಿರುತ್ತೆ. ಸರಿ ಹೋಗಿಲ್ಲ ಅಂತ ನಮಗೆ ಕಾಲ್ ಮಾಡಿ ಮಾತಾಡಬೇಕಲ್ವ, ಹಿಂಗಾಗಿದೆ ಅಂತ ನಮ್ಗೆ ಇದು ಮಾಡಬೇಕಲ್ವ, ಮಾಡಿಲ್ಲ ಅಂದಾಗ ಆಗಿರುತ್ತೆ ಅಂತಲೇ ಅರ್ಥ.
ಸೊ ಹಾಗೆ ನಾವು ಮಾತಾಡ್ತಾ ಇದ್ವಿ. ಒಂದು ಇದಕ್ಕೆ ಇಂಗ್ಲೀಷಲ್ಲಿ ಸೈಕೋಸೊಮ್ಯಾಟಿಕ್ ಡಿಸಾರ್ಡರ್ಸ್ ಅಂತ ಅಂತಾರೆ. ಅಂದರೆ ಮಾನಸಿಕವಾಗಿರುವಂಥ ಕಾಯಿಲೆಗಳು ದೇಹದ ಮೇಲೆ ಬೀರುವಂಥ ಪರಿಣಾಮಗಳು.
ಪರಿಣಾಮಗಳು.
ಸೊ ಆ ಥರದ್ದು ಸುಮಾರು ಇರ್ತವೆ. ಸೊ ಹೀಗಾಗಿ ಈಗ ಫಾರ್ ಎಕ್ಸಾಂಪಲ್ ತಲೆನೋವು ಅಂತ ನಾವು ನಾರ್ಮಲ್ ತಲೆನೋವು ಅಂತಂದು ಕೂಡ ತಲೆನೋವು ಇನ್ it self ಅದು ಯಾವುದೋ ಡಿಸೀಸ್ ಅಲ್ಲ, ತಲೆನೋವು ಬೇರೆ ಏನೋ ಒಂದು ಆಗಿ ನಿಮಗೆ ಸಮಸ್ಯೆ ಆಗಿರುತ್ತೆ.
ಹೌದು ಹೌದು,
ಅದೊಂದು. ಈಗ ಫಾರ್ ಎಕ್ಸಾಂಪಲ್ ಜ್ವರ ಅನ್ನೋದು ರೋಗ ಅಲ್ಲ, ರೋಗದ ಲಕ್ಷಣ ಅದು. ಫಾರ್ ಎಕ್ಸಾಂಪಲ್ ಏನೋ ಒಂದು ಗಾಯ ಆಗಿರುತ್ತೆ, ಆ ಗಾಯ ಅಲ್ಲಿ ಕೀವು ರಕ್ತ ಆಗಿರುತ್ತೆ, ಅದರಿಂದ ಜ್ವರ ಬರುತ್ತೆ ನಿಮಗೆ. ಯಾಕಂದರೆ ಬಾಡಿ ಅದ್ರ ವಿರುದ್ಧ ಫೈಟ್ ಮಾಡ್ತಿರುತ್ತೆ. ಸೊ ಹಾಗೆ ಪ್ರತಿಯೊಂದು ಕಾಯಿಲೆ ಹಿಂದೆ ಕೂಡ ಒಂದು ಕಾರಣ ಇರುತ್ತೆ. ಆ ಕಾರಣನ ಅರ್ಥ, ಪ್ರಾಯಶಃ ಆ ಕಾರಣ ಅರ್ಥ ಮಾಡ್ಕೊಂಡ್ಬಿಟ್ರೆ ಅರ್ಧ ಸಮಸ್ಯೆಗೆ.
ಅರ್ಧ ಸಮಸ್ಯೆ ಕ್ಲಿಯರ್ ಆಗೋಗುತ್ತೆ,
ಬಟ್ ಏನಂದರೆ ನಿಮ್ಮ ಕಾನ್ಷಿಯಸ್ ಮೈಂಡಿಗೆ ಅದು ಗೊತ್ತಿರಲ್ಲ ಭಾಳ ಸಲ.
ಗೊತ್ತಿರೋದಿಲ್ಲ. ಆ ಸಬ್ಕಾನ್ಷಿಯಸ್ ನಾವು ತಿಳಿ ಹೇಳಬೇಕಂದ್ರೆ ಅದು ಹಿಪ್ನೋಟೈಸ್ ಮಾರ್ಗ ಒಂದಿರುತ್ತೆ.
ಈ ಹೆಣ್ಮಕ್ಳು ಮತ್ತು ಗಂಡಸರಲ್ಲಿ ಸುಮ್ಮನೆ ಒಂದು ಕುತೂಹಲ ಕೇಳ್ತಾ ಇರೋದು, ಯಾರು ಬೇಗ hypnotism ಗೆ ಒಳಗಾಗ್ತಾರೆ?
ಸರ್ ಅದು ಹೇಳೋಕ್ಕೆ ಆಗಲ್ಲ ಸರ್, ನಮ್ಮ ಹತ್ರ ಇಬ್ಬರೂ ಆಗ್ತಾರೆ. ಅಂದರೆ ಇವ್ರಿಗೆ ಏನು ಗೊತ್ತಾ, ತುಂಬ ಮೈಂಡ್ ಯಾರಿಗೆ ಇನ್ವಾಲ್ವ್ಮೆಂಟ್ ಜಾಸ್ತಿ ಇರುತ್ತೋ ಅವ್ರು ಹಿಪ್ನೋಟೈಸ್ ಚೆನ್ನಾಗಿ ಆಗ್ತಾರೆ. ಯಾಕೆಂದರೆ ಅವ್ರ ಮೈಂಡಲ್ಲಿ ಒಂದು ಏನೋ ನಂಗೆ ಪ್ರಾಬ್ಲಮ್ ಇದೆ, ನನಗೊಂದಿದೆ ಅನ್ನೋ ಥರ ಕೆಲವ್ರು ಇರ್ತಾರೆ. ಕೆಲವ್ರಿಗೆ ಏನಂದರೆ ನಾವು ಮಾಮೂಲಿ ಮಾಡಿದ ತಕ್ಷಣ ಅವರ ಸಬ್ಕಾನ್ಷಿಯಸ್ ಮೈಂಡೇ ಆ್ಯಕ್ಟಿವ್ ಆಗಿ ಆ ಸಮಸ್ಯೆನ ಹುಡ್ಕೊಂಡು ಬಂದು ಕೊಡುತ್ತೆ. ಕೆಲವರು ಇದು ಫಿಕ್ಸ್ ಆಗಿಬಿಟ್ಟಿರ್ತಾರೆ, ನಂಗೆ ಹಿಂಗಿದೆ ಅಂತ ಬರೋರು ಕೆಲವರಾದರೆ, ಏನೂ ಇಲ್ಲ ಅಂತ ಬರೋರ್ಗೆ ಬಂದಾಗಲೂ ಸಹ ಅವರ ಸಬ್ಕಾನ್ಷಿಯಸ್ ಮೈಂಡ್ ಆ ಸಮಸ್ಯೆಯನ್ನು, ಆ ಪ್ರಾಬ್ಲಮ್ನ ಹುಡ್ಕೊಂಬಂದು ಅಲ್ಲಿ ತೋರಿಸುತ್ತೆ.
ಸೊ ಹಾಗೆ ಮಾನಸಿಕ ಕಾಯಿಲೆಯಿಂದ ದೈಹಿಕ ಕಾಯಿಲೆ ಆಗೋದು ಮತ್ತು ಮನಸ್ಸಿನ ಮೂಲಕನೇ ಅದನ್ನು ಬಗೆಹರಿಸಬೇಕಾಗತ್ತೆ. ಯಾಕಂದರೆ ದೇಹದಲ್ಲಿ ನಿಜವಾದ ಕಾಯಿಲೆ ಇಲ್ಲ. ಸೊ ಅದನ್ನು ರೇಖಿ ಮೂಲಕ ಮತ್ತು hypnotism ಮೂಲಕ ಗುಣಪಡಿಸಿದ್ದನ್ನು ಡಾಕ್ಟರ್ ಭರಣಿ ರಾಜು ಅವರು ಹೇಳಿದರು. ಈ ಎಲ್ಲ ವಿಚಾರಗಳನ್ನ ಹೇಳಿದ್ದಕ್ಕಾಗಿ ಅವರಿಗೆ ಧನ್ಯವಾದಗಳನ್ನ ಹೇಳ್ತೀನಿ madam. Thank you very much ನಮ್ಮ ಜೊತೆ ಇಷ್ಟೊತ್ತು ಮಾತಾಡಿದ್ರಿ.
ನಮಸ್ಕಾರ ಸರ್.
ಮತ್ತು ಡಾಕ್ಟರ್ ಭರಣಿ ರಾಜು ಅವ್ರನ್ನ ಸಂಪರ್ಕಿಸಬೇಕು ನಿಮಗೇನೋ ಸಮಸ್ಯೆ ಇದೆ ಅಂದರೆ ಅವರ ಫೋನ್ ನಂಬರ್ ನಮ್ಮ ಸ್ಕ್ರೀನ್ ಮೇಲೆ ಇರುತ್ತೆ ಮತ್ತು ನಮ್ಮ ಡಿಸ್ಕ್ರಿಪ್ಷನ್ ಇರುತ್ತೆ, ನಮ್ಮ ಕಮ್ಯುನಿಟಿ ಪೇಜಲ್ಲಿ ಇರುತ್ತೆ. ಅವಶ್ಯಕತೆ ಇದ್ದರೂ ಸಂಪರ್ಕಿಸಿ ಅಂತ ಹೇಳ್ತಾ ಇವತ್ತಿನ ಈ ಎಪಿಸೋಡ್ನ ಮುಗಿಸ್ತಾ ಇದ್ದೀನಿ. ನೋಡ್ತಾರೆ Gaurish Akki Studio, ನೋಡ್ತಾರೆ ಫ್ಯಾಮಿಲಿ ಡಾಕ್ಟರ್ ಕಾರ್ಯಕ್ರಮ. ನಮಸ್ಕಾರ.